ಸರ್ವ Desi vaastu ವೀಕ್ಷಕ ಬಾಂಧವರಿಗೆ ಶ್ರೀ ನರಸಪ್ಪ ಕಮದಿಯವರು ಮಾಡುವ ನಮಸ್ಕಾರಗಳು. ಸ್ವಾಮಿ ಶ್ರೀಶೈಲ ಮಲ್ಲಿಕಾರ್ಜುನನ ಆಶೀರ್ವಾದ ತಮ್ಮೆಲ್ಲರ ಮೇಲಿರಲಿ, ತಮಗೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಹಾರೈಸುತ್ತಾ, ಯಾರು ಹೊಸದಾಗಿ ಈ ಯೂಟ್ಯೂಬ್ ಅಥವಾ ಫೇಸ್ಬುಕ್ಕಲ್ಲಿ ನೋಡೋರು ದಯವಿಟ್ಟು, ಯೂಟ್ಯೂಬಲ್ಲಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡೋರು ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿ ಮತ್ತು ಮಾಹಿತಿ ಇಷ್ಟವಾದರೆ ದಯವಿಟ್ಟು ಬೇರೆದವರು ಕೂಡ ಶೇರ್ ಮಾಡಿ ಅನ್ನುತ್ತಾ ಇವತ್ತಿನ ಒಂದು ಸಮಾಚಾರ ಒಳ ಆಯ ಅಥವಾ ಹೊರ ಆಯ ಅನ್ನುವಂಥದ್ದು. ಮನೆ ಕಟ್ಟುವ ಪೂರ್ವದಲ್ಲಿ ಬಹಳಷ್ಟು ಜನರಿಗೆ ಒಂದು ಗೊಂದಲದ ಪ್ರಶ್ನೆ ಏನಪ್ಪ ಅಂತಂದರೆ, ಒಳಾಯ ಇಟ್ಕೋಬೇಕು ಅಥವಾ ಹೊರಾಯದಲ್ಲಿ ಇಟ್ಕೋಬೇಕು ಅನ್ನುವಂಥದ್ದು. ಅಂದರೆ ಆಯ ಅನ್ನೋದು ಮನೆಯ ಉದ್ದ ಮತ್ತು ಅಗಲ ಅನ್ನುವಂಥ ವಿಚಾರವನ್ನು ಈಗಾಗಲೇ ಹಳೆಯ ಒಂದು ವಿಚಾರದಲ್ಲಿ ಅಥವಾ ಹಳೆಯ ವಿಡಿಯೋದಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದೇನೆ. ಸೊ ಅದರ ಜೊತೆಯಲ್ಲಿ ಆಯಗಳ ವಿಚಾರ ಬಂದಾಗ ಮನೆಗೆ ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಹೊಸ ಮನೆ ಇರ್ಬೋದು ಅಥವಾ ಹಳೆಯ ಮನೆ ಇರ್ಬೋದು, ಆಯಗಳು ಅನ್ನುವಂಥ ಶಬ್ದವನ್ನು ನೀವು ಕೇಳೇ ಇರ್ತೀರಿ ಅನ್ನುವಂಥದ್ದು. ಸೊ ಹಾಗಾದರೆ ಇಲ್ಲಿ ನೇರವಾಗಿ ವಿಚಾರಕ್ಕೆ ಬರುವುದಾದರೆ, ಆಯಗಳು ಒಳಾಯದಲ್ಲಿ ಮನೆಗೆ ಒಳಾಯದಲ್ಲಿ ಮಾಡಬೇಕು ಅಥವಾ ಹೊರಾಯದಲ್ಲಿ ಮಾಡಬೇಕು ಅನ್ನುವಂಥದ್ದು. ಹಲವಾರು ವಾಸ್ತು ಪುಸ್ತಕಗಳಲ್ಲಿ ಮನುಷ್ಯನಿಗೆ ಒಳಾಯ ಅನ್ನುವಂಥದ್ದು, ದೇವಸ್ಥಾನಕ್ಕೆ ಹೊರಾಯ ಅನ್ನುವಂಥದ್ದು ಮತ್ತು ಗುಡಿ ಗುಂಡಾರ ಚರ್ಚ್ಗಳಿಗೆ ಮಧ್ಯ ಆಯ ಅನ್ನುವಂಥದ್ದು ಚರ್ಚೆ ವಿಚಾರವನ್ನು ನೀವು ಓದಿರ್ತೀರಿ ಅಥವಾ ಕೇಳಿರ್ತೀರಿ. ಸಾಮಾನ್ಯವಾಗಿ ನಾವು ಒಂದು ಮನೆ ಕಟ್ಟುವ ವಿಚಾರದಲ್ಲಿ ಆಯಗಳನ್ನು ಪ್ರಮುಖವಾಗಿ ಗಮನಿಸ್ತಾ ಇದ್ದೀವಿ. ಸೊ ಆದರೂ ಕೂಡ ಇಲ್ಲಿ ಯಾವ ಆಯ ಮಾಡಿದರೆ ಸೂಕ್ತ, ಒಳಗಿನ ಒಂದು ಆಯ ಸೂಕ್ತವೋ ಅಥವಾ ಹೊರಗಿನ ಆಯವನ್ನು ಸೂಕ್ತವೋ ಎನ್ನುವಂಥದ್ದನ್ನು ಇವತ್ತಿನ ದಿವಸ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಓಕೆ. ಸೊ ಇದು ಒಂದು ಮನೆಯ ಜಾಗ ಅಥವಾ ಕಟ್ಟಡದ ಜಾಗ ಅನ್ನುವಂಥದ್ದು. ಜಾಗ ಅಂತಂದರೆ ಈಗ ಒಂದು ನಾನು ಒಂದು ಮನೆಯ ಒಂದು ಮಾಡೆಲ್ ಆಗಿ ತೆಗೆದುಕೊಂಡಿದ್ದೀನಿ ಅನ್ನುವಂಥದ್ದು. So east, west, north, south, north east, south east, south west ಮತ್ತು ನಾರ್ತ್ ವೆಸ್ಟು. ಸೊ ಈ ರೀತಿ ಇದ್ದಾಗ ನಾವು ಸಪೋಸ್ ಒಂದು ಅಳತೆ ತೆಗೆದುಕೊಳ್ತೀವಿ ಅಂತ. ಸೊ ಆ ಕಾರಣಕ್ಕಾಗಿ ಇಲ್ಲಿ ನಾವು ಸಪೋಸ್ ಈಗ ಒಂದು ಇಪ್ಪತ್ತೈದು ಮೂವತ್ತ್ಮೂರು ಧ್ವಜಾಯದಲ್ಲಿ ಒಂದು ಅಳತೆಯನ್ನು ತೆಗೆದುಕೊಂಡಾಗ ಇದನ್ನು ಯಾವ ರೀತಿ ನಾವು ಹೊರಾಯ ಅಥವಾ ಒಳಾಯದಲ್ಲಿ ಇದನ್ನು ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ದಯವಿಟ್ಟು ನೆನಪಿಟ್ಕೊಂಬಿಡಿ, ನಾವು ಭೂಮಿಯ ಒಳಭಾಗದಲ್ಲಿ ಏನು ಒಂದು ಕಟ್ಟಡ ಮಾಡ್ತೀವಿ ಅದನ್ನು ನಾವು ಒಳಾಯ ಅಂತ ಕರಿತೀವಿ. ಸಪೋಸ್ ಅದು ಕಟ್ಟಡ ಅಂತಂದರೆ ಮನೆ ಅನ್ನೋದಿಲ್ಲ, ಯಾಕಂದರೆ ನಮಗೆ ದೇವರು ಭೂಮಿಯ ಮೇಲೆ ನೀವು ಚೆನ್ನಾಗಿ ಬದುಕಿ ಅಂಥೇಳಿ ನಮ್ಮನ್ನು ಕಳಿಸಿದ್ದಾನೆ. ಸೊ ಅದಕ್ಕೋಸ್ಕರ ಅದು ಒಂದು ವಿಚಾರ ಏನಪ್ಪ ಅಂತಂದರೆ, ಕೆಲವೊಂದಿಷ್ಟು ಅಂಡರ್ಗ್ರೌಂಡ್ ಮನೆಗಳನ್ನು ಮಾ ಅಂದರೆ ಸೆಲ್ಲರ್ಗಳನ್ನು ಮಾಡುವಂಥದ್ದು ಪದ್ಧತಿ ಅನಿಷ್ಟ ಪದ್ಧತಿ. ಯಾವುದನ್ನು ನಾವು ಅಗೆದು ಮಾಡುತ್ತೇವೆ ಅದಕ್ಕೆ ಒಳಾಯ ಅಂತ ಹೇಳ್ತೀವಿ. ಸಪೋಸ್ ಮನುಷ್ಯನಿಗೆ ಒಂದೇ ಒಂದು ಆಯ, ಅದು ತ ಆರಡಿ ಮೂರಡಿ ಅಂದರೆ ತಪ್ಪಾಗಲ್ಲ ಅದು. ಸೊ ಅದಕ್ಕೋಸ್ಕರ ಮನೆ ವಿಚಾರಕ್ಕೆ ಬಂದಾಗ ಮನೆಯೇ ಮಂತ್ರಾಲಯ ಅಂತ ಹೇಳ್ತೀವಿ ನಾವು. ಸೊ ಮನೆಯೇ ಮಂತ್ರಾಲಯ ಅಂದಾಗ ನಮಗೆ ಹೊರಾಯದಲ್ಲಿಯೇ ಶ್ರೇಷ್ಠ ಅನ್ನುವಂಥದ್ದು, ಅಂದರೆ ಹೊರಗಿನ ಮೆಜರ್ಮೆಂಟೇ ತೆಗೆದುಕೊಳ್ಬೇಕು. ಸಪೋಸ್ ಈಗ ಇದು ಒಂದು ಮೂವತ್ತ್ಮೂರು ಅಡಿಗಳಲ್ಲಿದೆ, ಇದೊಂದು ಇಪ್ಪತ್ತೈದು ಅಡಿಗಳಲ್ಲಿದೆ ಅಂದಾಗ ನಾವು ಹೊರಗಿನ ಲೆಕ್ಕನೇ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಇಪ್ಪತ್ತೈದು ಇದನ್ನು ನಾವು ಹೊರಗಡೆ ಲೆಕ್ಕನೇ, ಅಂದರೆ ಗೋಡೆಯಿಂದ ಗೋಡೆಗೆ ಪ್ಲಾಸ್ಟರ್ ಹಿಡ್ಕೊಂಡೇ ತೆಗೆದುಕೊಳ್ಳಬೇಕನ್ನುವಂಥ ವಿಚಾರ. ಇದು ಅತ್ಯಂತ ಶ್ರೇಷ್ಠವಾದಂಥದ್ದು. ಈಗಾಗಲೇ ನಾವು ಹಲವಾರು ಮನೆಗಳಿಗೆ ಹೊರಾಯದಲ್ಲೇ ಕೊಟ್ಟಿದ್ದೀವಿ. ಸೊ ಹೀಗಾಗಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಆಯಗಳನ್ನು ಮಾಡುವಾಗ ಭಾಳಷ್ಟು ಎಚ್ಚರಿಕೆ ವಹಿಸಬೇಕು. ಈಗ ಭಾಳಷ್ಟು ಜನ ಏನು ಮಾಡ್ತಾರೆ, ಇಪ್ಪತ್ತೈದು ಮೂವತ್ತ್ಮೂರು ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಸೆಟ್ಟಿಂಗ್ ಮಾಡಬೇಕಂದ್ರೆ, ಕಾಲಮ್ ಸೆಟ್ಟಿಂಗ್ ಮಾಡ್ಬೇಕಂತಂದರೆ ಅಥವಾ ಪ್ಲಾಸ್ಟರ್ ಮಾಡಬೇಕಾದ್ರೆ ಒಂದು ಇಂಚು ಎರಡು ಇಂಚು ವೇರಿಯೇಷನ್ ಆದರೂ ಕೂಡ ಆಯ ತಪ್ಪುತ್ತೆ ಅನ್ನುವಂಥ ವಿಚಾರ. ಅದಕ್ಕೆ ಆಯಗಳ ವಿಚಾರ ಅತ್ಯಂತ ಸೂಕ್ಷ್ಮವಾಗಿರುವುದರಿಂದ ಇಲ್ಲಿ ಹೊರಾಯದಲ್ಲೇ ಮಾಡುವುದು ಅತ್ಯಂತ ಉತ್ತಮ ಸಂಗತಿ ಅಂದರೆ ತಪ್ಪಾಗಲಾರದು. ಸೊ ಅದಕ್ಕೆ ಆ ಕಾರಣಕ್ಕಾಗಿ ಯಾವುದೇ ಒಂದು ಕಟ್ಟಡ ಇರ್ಬೋದು, ನೀವು ಆಯ ತೆಗೆದುಕೊಂಡು ಬಂದಲ್ಲಿ ದಯವಿಟ್ಟು ನಕ್ಷೆ ಮಾಡಿಸಿಕೊಳ್ಳುವವರು, ಇನ್ನು ಮುಂದೆ ಹೊಸದಾಗಿ ಮನೆಯ ನಕ್ಷೆ ಮಾಡಿಸಿಕೊಳ್ಳುವವರು ದಯವಿಟ್ಟು ಹೊರಗಿನ ಆಯದಲ್ಲೇ ನಕ್ಷೆಗಳನ್ನು ಮಾಡಿಸಿದ್ದಲ್ಲಿ ಅದು ಅತ್ಯಂತ ಶ್ರೇಷ್ಠ ಎಂದರೆ ತಪ್ಪಾಗಲಾರದು. ಸೊ ಅದಕ್ಕೋಸ್ಕರ ಈ ಒಂದು ವಿಚಾರ ಒಂದು ಈ ಒಂದು ವಿಡಿಯೋದ ಉದ್ದೇಶವಾಗಿತ್ತು. ಈ ಒಂದು ವಿಡಿಯೋ ತಮಗೆ ದಯವಿಟ್ಟು ಇಷ್ಟವಾಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅನ್ನುವಂಥ ಈ ಒಂದು ಕಾರ್ಯಕ್ರಮ ಅಥವಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.